ಹೋಗ್ ಬರ್ಲಿಕ್ಕ.
ನಿಂದ್ರ ನಿಂದ್ರ, ನಿಮ್ ಅಣ್ಣಕ್ ಕಳಿಸ್ತೆ. ನಿಂಗ್ ಚಿಡಸಿನ ಅವತ್ ನಾಯಿ ಅಂತಾವ್ ಬಂದು ನಂದ್ರ ಮತ್ ರೀ. ರೀ, ಈಗೀಗ ಅಲ್ಲಿ ತನಕ ಬಿಟ್ಟಂತ ಬರ್ರಿ. ಮನ್ ನಾನು ಮನಿಗ್ ಹೊಂಟ್ರಿ ಯಾವ ನಾಯಿ ಅಂತಾವ ಚಿಡಸನ ಅವ್ನಿಗೆ ಅಕ್ಕ ತಂಗಿ ಹರನಲ್ಲ, ಒಂದ್ ಹೆಣ ಎತ್ಲಿ ಅವ್ನಿಗೆ ಕರಿನಾಗರ್ ಕಡಿಲಿ.
ಹಾಂ, ಬರ್ರಿ, ಬಿಟ್ಟು ಬರ್ತೇವೆ ಬರ್ರಿ.
ಇವ ಯಾಕ ಹೋಗ ಅಕ್ಕಿನ ಕಾಲೆಲ್ಲ ಬೀಳತನ? ನೀ ಯಾಕ ಹೋಗಕಿನ್ ಕೈ ಕಾಲೆಲ್ಲ ಬಿದ್ದು ರಿಕ್ವೆಸ್ಟ್ ಮಾಡ್ಕೊಲತ್ತಿದಿ?
ಇಲ್ಲೇ ನಾನ್ ಆಕಿಗೆ ಪಾಪ ನಮ್ಮ ಗಲ್ಲೆಗೆಲ್ಲ ಹಿಂಗೆ ಮಾಡತ್ತಾರ, ಏನ್ ತಪ್ಪು ತಿಳ್ಕೊಬ್ಯಾಡ್ರಿ ಅಂತ ಹೇಳಿ ಕೈಕಾಲು ಬಿದ್ದಿ ರಿಕ್ವೆಸ್ಟ್ ಮಾಡಿದ್ದೇನೆ.
ಹ್ಮ್ ಕಾಲ್ ಅಂದ್ರ ಕೈ ಕಾಲ್ ಅಂದ್ರ ಬಿದ್ದಿ, ತಪ್ಪ ತಪ್ಪ ಯಾಕ್ ಮಾಡ್ಕೊಲತ್ತಿದಿ?
ತಪ್ಪು ತಪ್ಪಲ್ಲ, ಇನ್ನೊಂದ್ಸಲ ನಿಂಗೆ ಯಾರ ಚಿಡದ್ರ ಹೇಳ, ನಮ್ಮ ಅವ್ವ ನಾನೇ ಅವಕ್ಕ ನಾ ಜಿಂದೆ ಕಲ್ ಅಂತ ಹೇಳಿದೆ.
ಹಾ. ಏ ನೋಡ್ರಿ, ನಿಮ್ಮಂತವ್ರ ಹರಂತೆ ಈಗ ಅಲ್ಲಾಗೆಲ್ಲ ಹೆಣ್ಮಕ್ಳು ಸೇಫ್ ಅರ ನೋಡ್ರಿ.
ಮತ್ತ.